60 ವರ್ಷಗಳ ಬೇಡಿಕೆಯ ಸಿಗಂದೂರು ಸೇತುವೆ ಉದ್ಘಾಟನೆಯಾಗಿದೆ. ಆದರೆ ರಾಜಕಾರಣ ಮೇಳೈಸಿದೆ. ಕೇಂದ್ರ ಸರ್ಕಾರ ವರ್ಸಸ್ ರಾಜ್ಯ ಸರ್ಕಾರ, ಕೇಂದ್ರ ಬಿಜೆಪಿ ಸರ್ಕಾರ ವರ್ಸಸ್ ರಾಜ್ಯ ಕಾಂಗ್ರೆಸ್ ಸರ್ಕಾರ ನಡುವಿನ ಸಂಘರ್ಷ ಇಲ್ಲೂ ಕಂಡು ಬಂದಿದೆ. ಬಿಜೆಪಿ ಸಂಸದ ರಾಘವೇಂದ್ರ ಸೇರಿದಂತೆ ಮಾಜಿ ಮುಖ್ಯಮಂತ್ರಿ BS Yediyurappa, ಕೇಂದ್ರ ಸಚಿವ ಗಡ್ಕರಿ ಎಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ಆದರೆ ಕಾಂಗ್ರೆಸ್ನ ನಾಯಕ ಸಿದ್ದರಾಮಯ್ಯ ಭಾಗಿಯಾಗಲಿಲ್ಲ. ಭಾಗಿಯಾಗೋಕೆ ಅಂತ ಬಂದಂತ ಸತೀಶ್ ಜಾರಕಿಹೊಳಿ ಕಾರ್ಯಕ್ರಮದ ಜಾಗಕ್ಕೆ ಹೋಗದೆ ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಬಂದಿದ್ದಾರೆ. ಈ ಮೂಲಕ ಕಾಂಗ್ರೆಸ್ ನಾಯಕರು, ಸಚಿವರು ಕಾರ್ಯಕ್ರಮವನ್ನು ಬಹಿಷ್ಕಾರ ಹಾಕಿದ್ದಾರೆ. ಕೇಂದ್ರ ಬಿಜೆಪಿ ಸರ್ಕಾರದಲ್ಲಿ ಕಾಂಗ್ರೆಸ್ನವರು ಹೊಗಳುವಂತ ಸಚಿವರು ಯಾರಿದೆ ಅದು one and only Gadkari. Doctor HC Mahadevappa 2013 18 ಮಂತ್ರಿ ಆಗಿದ್ದಾಗಲೂ ಕೂಡ ಗಡ್ಕರಿ ಅವ್ರನ್ನ ಹೊಗಳುತ್ತಿದ್ರು. ಯಾಕಂದ್ರೆ ಗಡ್ಕರಿ ಆ ಮಟ್ಟಿಗೆ ಯಾರ ವಿರುದ್ಧವೂ ದ್ವೇಷ ಕಟ್ಟಿಕೊಳ್ಳದೆ ಎಲ್ಲಾ ಪಾರ್ಟಿಯವರು ಕೆಲಸ ಮಾಡಿಕೊಡ್ತಾರೆ. ನಿತಿನ್ ಗಡ್ಕರಿ ಒಂದು ರೀತಿ ಅಜಾತ ಶತ್ರು. ಹೀಗಾಗಿ ಇವತ್ತು ನಿತಿನ್ ಗಡ್ಕರಿ ಅವರ ಕಾರ್ಯಕ್ರಮಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರದ ಸಚಿವರು, ಮುಖ್ಯಮಂತ್ರಿ ಸಿಎಂ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಎಲ್ಲ ಕೂಡ ಗೈರಾಗಿದ್ರು. ಮೊದಲೇ ಆಹ್ವಾನ ಕೊಟ್ಟಿಲ್ಲ, ಶಿಷ್ಟಾಚಾರ ಸರಿಯಾಗಿ ಪಾಲಿಸಿಲ್ಲ ಅಂತ ನಿತಿನ್ ಗಡ್ಕರಿಗೆ ಪತ್ರ ಬರೆದು ಅಸಮಾಧಾನವನ್ನ ಮುಖ್ಯಮಂತ್ರಿಗಳು ವ್ಯಕ್ತಪಡಿಸಿದ್ರು. ಸ್ಥಳೀಯ ಬಿಜೆಪಿ ನಾಯಕರ ಒತ್ತಡಕ್ಕೆ ಮಣಿದು ಸೇತುವೆ ಲೋಕಾರ್ಪಣೆ ಮಾಡಲಾಗ್ತಾ ಇದೆ ಅಂತ ಸ್ಥಳೀಯ ಕಾಂಗ್ರೆಸ್ ನಾಯಕರು ಅಂತರ ಕಾಯ್ದುಕೊಂಡ್ರು. ಕಾರ್ಯಕ್ರಮಕ್ಕೆ ಬಂದೇ ಬರ್ತೀನಿ ಅಂತ ಸತೀಶ್ ಜಾರಕಿಹೊಳಿ ಬಂದ್ರು. ಬಂದ್ಮೇಲೆ ಕಾರ್ಯಕ್ರಮದ ಜಾಗಕ್ಕೆ ಹೋಗ್ಲಿಲ್ಲ, ಅಲ್ಲಿಂದ ವಾಪಸ್ ಬೆಂಗಳೂರಿಗೆ ಬಂದ್ರು ಮನ್ಸು ಚೇಂಜ್ ಮಾಡಿಕೊಂಡು. ಇನ್ನು ಕಾಂಗ್ರೆಸ್ ರಾಜಕಾರಣ ಮಾಡ್ತಾ ಇದೆ, ಇದು ಅವಶ್ಯಕತೆ ಇರಲಿಲ್ಲ ಅನ್ನೋದು ಬಿಜೆಪಿ ನಾಯಕರ ವಾದ. ಸಿಎಂ ಹೇಳೋದು ನನ್ನ ಗಮನಕ್ಕೆ ತಂದಿಲ್ಲ, ಪೂರ್ವ ನಿಗದಿತ ಕಾರ್ಯಕ್ರಮದ ಕಾರಣಕ್ಕೆ ಮುಂದೂಡಿ ಅಂತ ಹೇಳಿದ್ದೆ, ಆದರೆ ಬಿಜೆಪಿಯವರು ಒತ್ತಡ ಹಾಕಿ ಲೋಕಾರ್ಪಣೆ ಮಾಡಿಸಿದ್ದಾರೆ, ನಮ್ಮ ನಡುವೆ ತಿಕ್ಕಾಟ ಪ್ರಾರಂಭಿಸಿರೋದು ಕೇಂದ್ರ ಸರ್ಕಾರ ಅಂತ ಮುಖ್ಯಮಂತ್ರಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಆದರೆ ನಾವೆಲ್ಲೂ ಕೂಡ ಶಿಷ್ಟಾಚಾರವನ್ನು ಉಲ್ಲಂಘನೆ ಮಾಡಿಲ್ಲ, ಸಿದ್ದರಾಮಯ್ಯನವ್ರನ್ನ ಕರೆದಿದ್ದೀವಿ ಅಂತ ಪತ್ರದ ಸಾಕ್ಷಿಯನ್ನ ಬಿಜೆಪಿಯವರು ಕೊಟ್ಟಿದ್ದಾರೆ. ಸಿಎಂ ಅವರ ಕೊಡುಗೆ ಸಹಕಾರವನ್ನು ನಿರಂತರವಾಗಿ ಶ್ಲಾಘಿಸುತ್ತೇವೆ. ಒಕ್ಕೂಟ ವ್ಯವಸ್ಥೆಯಲ್ಲಿ ರಾಜ್ಯಗಳೊಂದಿಗೆ ನಿಕಟ ಸಂಪರ್ಕಕ್ಕೆ ಕೇಂದ್ರ ಬದ್ಧ, ಸಿದ್ದರಾಮಯ್ಯ ಆರೋಪಕ್ಕೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಬೇಕಾದ್ರೆ ಮೋದಿ, ಅಮಿತ್ ಶಾ ಈ ಕೆಲಸ ಮಾಡೋರೇನೋ ನಂಬೋದಿತ್ತು. ನಿತಿನ್ ಗಡ್ಕರಿ ಆ ಥರದ ಮನುಷ್ಯ ಅಲ್ಲ, ಅದು ಎಲ್ರಿಗೂ ಗೊತ್ತು. ಆದರೆ ಈ ರೀತಿ ಫಿಕ್ಸ್ ಆದ ಪ್ರೋಗ್ರಾಮ್ನ ಚೇಂಜ್ ಮಾಡಿಕೊಂಡು ತಡವಾಯಿತು ಅನ್ನೋ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಬನ್ನಿ ಅಂತ ಕೇಳಿದ್ದಾರೆ ಅವರು ಮುಖ್ಯಮಂತ್ರಿಗಳನ್ನ, ಗಡ್ಕರಿ ಅವರು. ಆದರೆ ಆಗಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಸಹಭಾಗಿತ್ವದ ಕಾರ್ಯಕ್ರಮಗಳು ಎಷ್ಟೋ ಕಡೆ ಸಂಸದರನ್ನ ಕೇಂದ್ರ ಮಂತ್ರಿಗಳನ್ನ ಕರೀದೆ ರಾಜ್ಯ ಸರ್ಕಾರದವರು ಮಾಡ್ಕೋತಾ ಇರ್ತಾರೆ. ಕೇಂದ್ರದಲ್ಲಿ ಒಂದು ಸರ್ಕಾರ, ರಾಜ್ಯದಲ್ಲಿ ಒಂದು ಸರ್ಕಾರ ಇದ್ರೆ ಈ ಗಲಾಟೆ ಸಹಜ, ಮಾಮೂಲಿ ಆಗ್ಬಿಟ್ಟಿದೆ. ಆದರೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕೇಳಿದಾಗೆಲ್ಲ ಎಲ್ಲ ಅನುದಾನಗಳನ್ನ ರಸ್ತೆ ವಿಚಾರದಲ್ಲಿ ಕೊಟ್ಟಂಥವ್ರು ಗಡ್ಕರಿ.
ಆದರೆ ಗಡ್ಕರಿ ಅವ್ರನ್ನ ಎದುರಾಕೊಳ್ಳುವಂಥ, ಅವ್ರ ವಿರುದ್ಧ ಆರೋಪ ಮಾಡುವಂಥ ಅವಶ್ಯಕತೆ ಇತ್ತ ಅಂತ ಕೆಲವು ಕಾಂಗ್ರೆಸ್ಸಿಗರೇ ಮಾತನಾಡ್ತಿದ್ದಾರೆ. ಯಾಕೆ ಅಂದರೆ ಅದು ಕಾಂಗ್ರೆಸ್ ಸರ್ಕಾರ ಇದೆಯೋ BJP ಸರ್ಕಾರ ಇದೆಯೋ ಅಂತ ನೋಡದೆ ಎಲ್ಲ ರಾಜ್ಯಗಳಿಗೂ ರಸ್ತೆ ವಿಚಾರದಲ್ಲಿ ಕೆಲಸ ಮಾಡ್ತಿರೋದು ನಿತಿನ್ ಗಡ್ಕರಿ. ನರೇಂದ್ರ ಮೋದಿ ಅನ್ಯಾಯ ಮಾಡಿರ್ಬೋದು, ಅಮಿತ್ ಶಾ ಅನ್ಯಾಯ ಮಾಡಿರ್ಬೋದು, ಮಾಡ್ತಿರ್ಬೋದು, ಆದರೆ ನಿತಿನ್ ಗಡ್ಕರಿ ಇಡೀ ದೇಶದಲ್ಲಿ ಯಾವುದೇ ತಾರತಮ್ಯವಿಲ್ಲದೆ ಕೆಲಸವನ್ನು ಮಾಡಿದ್ದಾರೆ ರಸ್ತೆಗಳ ವಿಚಾರದಲ್ಲಿ. ಮತ್ತೊಂದು ವಿಷಯ ಅಂತಂದ್ರೆ, ಶಿವಮೊಗ್ಗದಲ್ಲಿ ಅಲ್ಲಿ ಸ್ಥಳೀಯ ಕಾಂಗ್ರೆಸ್ ನಾಯಕರೇ ಅವ್ರನ್ನ ಸಮಾಧಾನ ಮಾಡಿ ಕರೆಸ್ಬೇಕಾಗಿತ್ತು. ಹಂಗೆ ನೋಡಿದ್ರೆ ಅವರು ಕೂಡ ಗೈರಾಗಿದ್ದಾರೆ. ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ವರ್ಸಸ್ ಕೇಂದ್ರ ಸರ್ಕಾರ ನಡುವಿನ ಹಗ್ಗ ಜಗ್ಗಾಟ ಮತ್ತಿನ್ಯಾವ ತಿರುವನ್ನು ಪಡೆಯುತ್ತೋ ಗೊತ್ತಿಲ್ಲ. ಮತ್ತೆ ಕೇಂದ್ರದವ್ರು ಕರಿಬೇಕು ಅಂದಾಗ ಅವ್ರು ಕರೆಯಲ್ಲ, ಹಿಂಗೆ ಹೋಗುತ್ತೆ. ಹಿಂಗ ಈ ಥರ ಆಡ್ತಾ ಹೋದ್ರೆ ನೆಕ್ಸ್ಟ್ ಪ್ರಾಜೆಕ್ಟ್ಗಳಿಗೆ ಕಲ್ಲಾಕ್ದಂಗೆ ಆಗುತ್ತೆ ಅಷ್ಟೆ. ಇದು ಕಾಂಗ್ರೆಸ್ಸು ದುಡ್ಡಲ್ಲ, BJPದು ದುಡ್ಡಲ್ಲ, ಜನರ ತೆರಿಗೆ ಹಣ. ಆದರೆ ಇವ್ರ ಪ್ರತಿಷ್ಠೆ ಈ ಥರದ ಲೆಕ್ಕಾಚಾರ ಇವತ್ತಿಗಾಗೋಗಿದೆ. ನೆಕ್ಸ್ಟ್ ಬರೋ ಪ್ರಾಜೆಕ್ಟ್ಗಳಿಗೆ ಇವ್ರು ಲೆಟರ್ ಹಿಡ್ಕೊಂಡು ಹೋದಾಗ ನೀವು ಈ ಟೈಪ್ ಮಾಡ್ತಿರಲ್ಲ, ನಿಮ್ಗೆ ಅವಶ್ಯಕತೆ ಇದೆಯಾ ಅಂತ ಹೇಳಿದ್ರು ಹೇಳ್ಬೋದೇನೋ. ಯಾಕೆಂದರೆ ರಾಜಕಾರಣದಲ್ಲಿ ವಿಶಾಲವಾದಂಥ ಹೃದಯ ಇರಬೇಕು, ಸಣ್ಣತನಗಳಿರಬಾರ್ದು. ಅದು ಕಾಂಗ್ರೆಸ್ಸೇ ಆಗಲಿ BJPನೇ ಆಗಲಿ, ಅವ್ರ ಅಪ್ಪನ ಮನೆಯಿಂದ ಯಾರು ತರಲ್ಲ, ಜನರ ತೆರಿಗೆ ಹಣ. ಏನಾರ ಬೋರ್ಡ ಇದು BJP ಅವ್ರ ಮನೆಯಿಂದ ತಂದಾಕೋರೇನೋ ಅಲ್ಲಿ, ಕಾಂಗ್ರೆಸ್ಸು ಮನೆಯಿಂದ ತಂದಾಕಲ್ಲ, BJPನ ಮನೆಯಿಂದ ತಂದಾಕಲ್ಲ. ಆದರೆ ಒಳ್ಳೆ ಕೆಲಸಕ್ಕೆ ಕೈ ಜೋಡಿಸ್ಬೇಕು. ಇನ್ನು ಅಲ್ಲಿಗೆ ಹೋಗಿ ಭಾಗಿಯಾಗಬೇಕು ಅನ್ನೋದಿದೆಯೇ? ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಾನು ಭಾಗಿಯಾಗಿ ಅಂತ ಕೇಳ್ಕೊಂಡಿದ್ದೆ ಅಂತ ಗಡ್ಕರಿ ಹೇಳ್ತಾರೆ. ಅವರು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಹಾಗೆಲ್ಲ ಮುಂದಕ್ಕೆ ಹಾಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ, ಸೊ ಕರೆದಿದ್ದೀವಿ ಅಂತ. ಬಟ್ ಪ್ರತಿಷ್ಠೆಯ ರಾಜಕಾರಣ ಯಾರಿಗೂ ಒಳ್ಳೇದಲ್ಲ. ಬಟ್ ಕೆಲವ್ರಿಗೆ ಅದರಲ್ಲೇ ಮಜಾ ಇರುತ್ತೆ, ಆ ಮಜವನ್ನು ಕೆಲವರು ಅನುಭವಿಸ್ತಿದ್ದಾರೆ. ಆದರೆ ಸೇತುವೆ ಉದ್ಘಾಟನೆ ಆಯ್ತಲ್ಲ, ಇವ್ರ ಕಿತ್ತಾಟ ಹೆಂಗಾರ ಇರಲಿ. ತಾವೇನು ಹೇಳ್ತೀರಿ ಈ ಪ್ರತಿಷ್ಠೆಯ ರಾಜಕಾರಣದ ಬಗ್ಗೆ? ಹೇಳಿದಲ್ಲ, ಕಾಂಗ್ರೆಸ್ಸಿನ ಮೋರ್ ದೆನ್ 50% ಜನ ಗಡ್ಕರಿ ಅಂದರೆ ಬೆಳಮರ್ಚಲ್ಲ, ಏಯ್ ಸೂಪರ್ ಮನುಷ್ಯಪ್ಪ ಅಂತಾರೆ. ಆದರೆ ಗಡ್ಕರಿ ಅವ್ರ ಜೊತೆನೂ ಕೂಡ ರಾಜ್ಯ ಸರ್ಕಾರ ಈ ರೀತಿಯ ಮುಕ್ಮುನ್ಸನ್ ಮಾಡ್ಕೊಳ್ಳೋ ಅವಶ್ಯಕತೆ ಇತ್ತ, ಹಗ್ಗಜಗ್ಗಾಟ ಮಾಡೋ ಅವಶ್ಯಕತೆ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ತಾವೇನು ಹೇಳ್ತೀರಿ ಈ ಬಗ್ಗೆ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.